ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇದೊಂದು ಹೊಸ ಪ್ರಯತ್ನ, ಕೊನೆಯವರೆಗೆ ಈ ವಿಡಿಯೋವನ್ನು ನೋಡಿ. ಭಾರತ ಮತ್ತು ಪಾಕಿಸ್ತಾನ ಪಂದ್ಯಗಳೆಂದರೆ ಯಾವಾಗಲೂ ರೋಚಕವಾಗಿರುತ್ತವೆ. ಇಪ್ಪತ್ತ್ಮೂರು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರ ಈ ಒಂದು ಟಿ ಟ್ವೆಂಟಿ ಪಂದ್ಯದಲ್ಲಿ ಪಾಕಿಸ್ತಾನ ನೂರ ಐವತ್ತೊಂಬತ್ತು ರನ್ಗಳ ಗುರಿಯನ್ನು ನೀಡುತ್ತದೆ. ಈ ಒಂದು ಗುರಿಯನ್ನು ಬೆನ್ನಟ್ಟಿದ ಭಾರತ ಎಂಟು ಬಾಲ್ಗಳಲ್ಲಿ ಇಪ್ಪತ್ತೆಂಟು ರನ್ಗಳ ಅವಶ್ಯಕತೆ. ಈ ಸಮಯದಲ್ಲೇ ನಮ್ಮ ಕಿಂಗ್ ಕೊಹ್ಲಿ ಫಾರ್ಮಿಗೆ ಬಂದು ಅದ್ಭುತವಾಗಿ ಸಿಕ್ಸರ್ಗಳನ್ನು ಹೊಡೆಯುವುದರ ಮೂಲಕ ಈ ಪಂದ್ಯವನ್ನು ಗೆಲ್ಲಿಸ್ತಾರೆ. ಹ್ಯಾರಿಸ್ ರಾಫ್ಗೆ ಎರಡು ಸಿಕ್ಸರ್ ಹೊಡೆಯುವ ಮೂಲಕ ಚಾಲನೆ ದೊರೆತ ಈ ಒಂದು ಪಂದ್ಯದಲ್ಲಿ ಕೊನೆಯ ಓವರ್ನಲ್ಲಿ ಆರು ಬಾಲ್ಗೆ ಹದಿನಾರು ರನ್ಗಳ ಅವಶ್ಯಕತೆ. ನಂತರ ಡ್ರಾಮಾ, Hardik ಪಾಂಡ್ಯ ಔಟ್. ಕೊನೆಯ ಓವರ್ನಲ್ಲಿ ವಿರಾಟ್ ಕೊಹ್ಲಿ ಸಿಕ್ಸ್ ಮತ್ತು ಟೂ ಡಿ ಮತ್ತು ತ್ರೀ ಡಿಗಳನ್ನು ಹೊಡೆಯುವುದರ ಮೂಲಕ ಪಾಕಿಸ್ತಾನಕ್ಕೆ ನೈಟ್ ಮೇಯರ್ ಆದರು. ಬಂಧುಗಳೇ, ನಮ್ಮ ಈ ಗ್ಯಾಂಗ್ಸ್ಟಾರ್ನ ಬಗ್ಗೆ ನಿಮಗೆ ಏನನ್ನಿಸ್ತು? ಮುಂದಿನ ಗ್ಯಾಂಗ್ಸ್ಟಾರ್ ಯಾರು ನೋಡೋಣ ಬನ್ನಿ ಬಂಧುಗಳೇ. ನ್ಯೂಜಿಲೆಂಡ್ ವಿರುದ್ಧ ಟಿ ಟ್ವೆಂಟಿ ಪಂದ್ಯ ಜನವರಿ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರ ಒಂದು ಅದ್ಭುತ ಪಂದ್ಯ. ಮೊದಲು ಬ್ಯಾಟಿಂಗ್ ಆಡಿದ ಭಾರತ ನೂರ ಎಪ್ಪತ್ತೊಂಬತ್ತು ರನ್ಗಳ ಗುರಿಯನ್ನು ನೀಡುತ್ತದೆ. ಗುರಿಯನ್ನು ಬೆನ್ನತ್ತಿದ ನ್ಯೂಜಿಲೆಂಡ್ ಕೂಡ ನೂರ ಎಪ್ಪತ್ತೊಂಬತ್ತು ರನ್ಸ್ ಗಳಿಸಲು ಶಕ್ತವಾಗುತ್ತದೆ. ಮೊದಲ ಸೂಪರ್ ಓವರ್ನಲ್ಲಿ ಬುಮ್ರಾ ಅವರು ಹದಿನೇಳು ರನ್ಗಳನ್ನು ನೀಡುತ್ತಾರೆ. ನಂತರ ಭಾರತದ ಸರದಿ. ಸೌತಿಯ ಬೌಲಿಂಗ್ನಲ್ಲಿ Rohit ಮೊದಲು ಬ್ಯಾಟ್ ಮಾಡಿ ಎರಡು ರನ್ ನಂತರ ಬಾಲ್ನಲ್ಲಿ ಸಿಂಗಲನ್ನು ಗಳಿಸ್ತಾರೆ. ನಂತರ ಕೆ ಎಲ್ ರಾಹುಲ್ ಅವರು ನಾಲ್ಕು ರನ್ ಹೊಡಿತಾರೆ. ನಂತರ ಒಂದು ರನ್, ಹಾಗೆಯೇ ಒಂಬತ್ತು ರನ್ ಅವಶ್ಯಕತೆ ಎರಡು ಬಾಲ್ಗಳಲ್ಲಿ. ಇಲ್ಲೇ Rohit ನಂತರದ ಬಾಲ್ನಲ್ಲಿ ಸಿಕ್ಸನ್ನು ಸಿಡಿಸ್ತಾರೆ. ಕೊನೆಯ ಬಾಲ್ನಲ್ಲೂ ಕೂಡ ಸಿಕ್ಸ್ ಸಿಡಿಸ್ತಾರೆ. ನಾನು ಯಾಕೆ ಗ್ಯಾಂಗ್ಸ್ಟಾರ್ ಅಂತ ಪ್ರೂವ್ ಮಾಡ್ತಾರೆ. ನಿಮ್ಮ ಇಷ್ಟದ ಆಟಗಾರ ಯಾರು ಅನ್ನೋದನ್ನ ಕಾಮೆಂಟ್ ಮಾಡಿ ಬಂಧುಗಳೇ. ಮುಂದಿನ ಗ್ಯಾಂಗ್ಸ್ಟಾರ್ ಯಾರು ಅಂತ ನೋಡೋಣ ಬನ್ನಿ. ಎರಡು ಸಾವಿರದ ಹದಿನಾರರ I C C men T twenty World Cup clash Bharat ಮತ್ತು ಬಾಂಗ್ಲಾದೇಶ ನಡುವೆ. ಭಾರತ ನೂರ ನಲವತ್ತಾರು ರನ್ಗೆ ಏಳು ವಿಕೆಟ್, ನೂರ ನಲವತ್ತೇಳು ರನ್ಗಳ ಟಾರ್ಗೆಟನ್ನು ಬಾಂಗ್ಲಾದೇಶಕ್ಕೆ ನೀಡುತ್ತದೆ. ನೂರ ನಲವತ್ತೇಳು ರನ್ಗಳ ಬೆನ್ನಟ್ಟಿದ ಬಾಂಗ್ಲಾದೇಶ ಅತ್ಯುತ್ತಮ ಆರಂಭವನ್ನು ಪಡೆದುಕೊಳ್ಳುತ್ತದೆ. ಕೊನೆಯ ಓವರ್ನಲ್ಲಿ ಹನ್ನೊಂದು ರನ್ಗಳ ಅವಶ್ಯಕತೆ ಇದ್ದು ರೆಹಮಾನ್ ಅವರು ಮೊದಲೇ ಸಂಭ್ರಮಾಚರಣೆಗೆ ಇಳಿದು ಬಿಡುತ್ತಾರೆ. ಮಹಮ್ಮದುಲ್ಲಾ ಕೊನೆಯ ಓವರ್ನಲ್ಲಿ ಒಂದು ರನ್ ಗಳಿಸಿದರೆ ಎಂ ರೆಹಮಾನ್ ಅವರು ನಾಲ್ಕು ರನ್ನನ್ನು ಗಳಿಸ್ತಾರೆ. ನಂತರದ ಬಾಲಲ್ಲಿ ನಾಲ್ಕು ರನ್ ಗಳಿಸುವುದರೊಂದಿಗೆ ಸಂಭ್ರಮಾಚರಣೆಗೆ ಇಳಿದು ಬಿಡ್ತಾರೆ. ಆದರೆ ನಂತರದ ಬಾಲ್ನಲ್ಲಿ ಔಟ್ ಆಗಿ ತೆರಳುತ್ತಾರೆ. ನಂತರ ಐದನೇ ಬಾಲ್ನಲ್ಲಿ ಮಹಮ್ಮದುಲ್ಲಾ ಕೂಡ ಕ್ಯಾಚ್ ನೀಡಿ ನಿರ್ಗಮಿಸ್ತಾರೆ. ಕೊನೆಯ ಬಾಲಲ್ಲಿ ಎರಡು ರನ್ಗಳ ಅವಶ್ಯಕತೆ, ಒಂದು ಬಾಲ್. ಕೊನೆಯದಾಗಿ ರನ್ಔಟ್ ಆಗುವ ಮೂಲಕ ಬಾಂಗ್ಲಾ ಒಂದು ರನ್ನಿಂದ ಸೋಲೊಪ್ಪಿಕೊಳ್ಳುತ್ತದೆ. ಈ ಒಬ್ಬ ಗ್ಯಾಂಗ್ಸ್ಟರ್ ಬಗ್ಗೆ ನಿಮಗೆ ಏನನ್ನಿಸ್ತು? ನಂತರ ಒಬ್ಬ ಅಲ್ಲ ಇಬ್ಬರು ಗ್ಯಾಂಗ್ಸ್ಟರ್ ಬಗ್ಗೆ ನೋಡೋಣ. ಆ ಇಬ್ಬರು ಗ್ಯಾಂಗ್ಸ್ಟರ್ ಯಾರು? ಕಾಮೆಂಟ್ ಮಾಡಿ. ಕ್ರಿಕೆಟ್ ಇತಿಹಾಸದಲ್ಲೇ ಭಾರತೀಯರು ನೆನಪಿಡುವಂತಹ ಪಂದ್ಯ ಯಾವುದಪ್ಪ ಅಂದರೆ ಭಾರತ ಮತ್ತು ಸೌತ್ ಆಫ್ರಿಕಾ ವಿರುದ್ಧದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್. ಈ ಒಂದು ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಆಡಿದಂತಹ ಭಾರತ ತಂಡ ಆರಂಭಿಕ ಆಘಾತವನ್ನು ಅನುಭವಿಸಿ ನಂತರ ಚೇತರಿಕೆ ಕಂಡಿತು. ಕೊಹ್ಲಿಯವರ ಎಪ್ಪತ್ತಾರು ರನ್ಗಳ ಅಮೋಘ ಬ್ಯಾಟಿಂಗ್ ಪ್ರದರ್ಶನ ಜೊತೆಗೆ ಅಕ್ಷರ್ ಪಟೇಲ್ ಅವರ ನಲವತ್ತೇಳು ರನ್ಗಳ ಅಮೋಘ ಕಾಣಿಕೆಯೊಂದಿಗೆ ಇಂಡಿಯಾ ನೂರ ಎಪ್ಪತ್ತಾರು ರನ್ಗಳನ್ನು ಹೊಡೆಯಲು ಶಕ್ತವಾಗಿತ್ತು. ಟಿ ಟ್ವೆಂಟಿ ಪಂದ್ಯದಲ್ಲಿ ನೂರ ಎಪ್ಪತ್ತಾರು ರನ್ ತುಂಬ ಈಸಿಯಾಗಿ ಟಾರ್ಗೆಟನ್ನು ಚೇಸ್ ಮಾಡ್ಬೋದಂಥದ್ದು. ಆದರೆ ಸೌತ್ ಆಫ್ರಿಕಾ ತಂಡ ಉತ್ತಮವಾಗಿ ಆರಂಭ ಕಂಡು ಮೂವತ್ತು ಬಾಲಲ್ಲಿ ಮೂವತ್ತು ರನ್ಗಳನ್ನು ಹೊಡೆಯುವ ಅವಶ್ಯಕತೆ ಇತ್ತು. ಆ ಪಂದ್ಯದಲ್ಲಿ ವಿಶೇಷವಾಗಿ ನೈಟ್ ಮೇರ್ಗಳಾಗಿ ಬಂದಂತಹ ಆಟಗಾರರು ಯಾರಪ್ಪ ಅಂದರೆ ನಮ್ಮ ನಲ್ಮೆಯ Hardik ಪಾಂಡ್ಯ ಮತ್ತು ಜಸ್ಪ್ರೀತ್ ಬುಮ್ರಾ. ಬುಮ್ರಾ ಎರಡು ವಿಕೆಟ್ ತೆಗೆದರೆ Hardik ಮೂರು ವಿಕೆಟ್ ತೆಗೆದು ನಮ್ಮ ಟಿ ಟ್ವೆಂಟಿ ಗೆಲುವಿನಲ್ಲಿ ಇವರು ಅತ್ಯುತ್ತಮ ಕಾಣಿಕೆಯನ್ನು ನೀಡಿದರು. ಕ್ರಿಕೆಟ್ ಇತಿಹಾಸದಲ್ಲೇ ಒಂದು ಅದ್ಭುತ ಪಂದ್ಯವಾಗಿ ಈ ಪಂದ್ಯ ಹೊರಬಂದಿದೆ. ಈ ಒಂದು ಸಂಭ್ರಮಾಚರಣೆಗೆ ಕಾರಣರಾದ ಈ ಇಬ್ಬರಿಗೂ ನಾವು ವಂದಿಸೋಣ. ಧನ್ಯವಾದಗಳು.